ನಮಸ್ಕಾರ, ನಮ್ಮ DVS YouTube ಚಾನೆಲ್ಗೆ ಸ್ವಾಗತ. ನಾವು ಇವತ್ತು ವಿಶೇಷ ಚೇತನರಿಗೆ ಸಿಗುವ ತ್ರಿಚಕ್ರ ವಾಹನಕ್ಕೆ LLR ಯಾವ ರೀತಿ ಮಾಡುವುದಂತ ಮಾಹಿತಿ ಕೊಡ್ತೇವೆ ನಿಮಗೆ. ಯಾವ ರೀತಿ ಪ್ರೊಸೆಸ್ ಇರ್ತದೆ, ಯಾವ ರೀತಿ ಅಪ್ಲೈ ಮಾಡೋದಂತ ಈ ವಿಡಿಯೋ ಕೊನೆಯವರೆಗೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನು LLR ಮಾಡಲು ಬೇಕಾಗಿರುವ ಪ್ರಮುಖ ದಾಖಲೆಗಳು: UDID card, full size photo, passport size photo, ಮತ್ತೊಂದು ಮೆಡಿಕಲ್ ಸರ್ಟಿಫಿಕೇಟ್. ಯಾವುದಂದರೆ ಅದು ಡಾಕ್ಟರ್ ಒಂದು ಫಿಟ್ನೆಸ್ ಸರ್ಟಿಫಿಕೇಟ್ ಕೊಡ್ತಾರೆ ಅದು. ಇನ್ನು ಯಾವ ರೀತಿ ಪ್ರೊಸೆಸ್ ಇರ್ತದೆ ಅಂದರೆ, ಮೊದಲಿಗೆ ನೀವು ನಿಮ್ಮ ಹತ್ತಿರದ RTO office ಅಥವಾ ನೀವು ಡ್ರೈವಿಂಗ್ ಸ್ಕೂಲ್ಗಳೆಲ್ಲ ಇರ್ತದಲ್ಲ, ಇದು ಏಜೆನ್ಸಿ ಅವರು ಮಾಡಿ ಕೊಡ್ತಾರೆ ನಿಮಗೆ. ಕೆಲವೊಂದು ಯಾವುದಂದರೆ ಈ ಲೈಸೆನ್ಸ್ ಎಲ್ಲ ಮಾಡಿ ಕೊಡ್ತಾರೆ, ಅಂಥವರನ್ನು ಭೇಟಿ ಮಾಡಿದರೆ ಅವರ ಹತ್ರ ಒಂದು ಫಾರ್ಮ್ ಸಿಗ್ತದೆ. ಇಲ್ಲಾಂದರೆ ನಿಮಗೆ ಆನ್ಲೈನಲ್ಲಿ ಕೂಡ ಸಿಗ್ಬೋದು. ನಾನು ಬೇಕಾದರೆ ಈಗ ಡಿಸ್ಪ್ಲೇಯಲ್ಲಿ ಇದು ಶೋ ಮಾಡ್ತೀನಿ ಯಾವ ರೀತಿ ಫಾರ್ಮ್ ಅಂತ. ಆ ಫಾರ್ಮನ್ನೊಂದು ಜೆರಾಕ್ಸ್ ಅಥವಾ ಪ್ರಿಂಟ್ ತೆಗೆದು ಅದನ್ನು ನಿಮ್ಮ ಒಂದು ಫೋಟೋ ಅಂಟಿಸಿ ಅದಕ್ಕೆ, ಮತ್ತು ಅದಕ್ಕೆ ಆಧಾರ್ ಕಾರ್ಡ್ ಮತ್ತು UDID card attach ಮಾಡಿ ಪಿನ್ ಮಾಡಿ ನಿಮ್ಮ ಹತ್ತಿರದ ಸಮುದಾಯ ಕೇಂದ್ರ ಅಥವಾ ತಾಲೂಕು ಆಸ್ಪತ್ರೆಗೆ ಭೇಟಿ ನೀಡಿ. ತಾಲೂಕು ಆಸ್ಪತ್ರೆಗೆ ಭೇಟಿ ನೀಡಿ. ಆದಷ್ಟು ಸಮುದಾಯ ಆಸ್ಪತ್ರೆ ಆರೋಗ್ಯ ಕೇಂದ್ರದಲ್ಲಿ ಕೊಡ್ತಾರೆ ಇಲ್ವೋ ನಮಗೆ ಕೂಡ ಕ್ಲಾರಿಟಿ ಇಲ್ಲ. ಹಾಗಾಗಿ ಸಮುದಾಯ ಆಸ್ಪತ್ರೆಯಲ್ಲಿ ಬೇಡ, ನೀವು ತಾಲೂಕು ಆಸ್ಪತ್ರೆಗೆ ಹೋಗಿ. ಅಲ್ಲಿ ಡಾಕ್ಟರ್ ಇರ್ತಾರೆ, ಎಲುಬು ತಜ್ಞ, ಅವರು ನಿಮಗೆ ವೆರಿಫಿಕೇಷನ್ ಮಾಡಿ ಕೊಡ್ತಾರೆ. ಅದು ಫಾರ್ಮ್ ಈಸಿಯಾಗಿ ಆಗ್ತದೆ, ಅದೇನು ಪ್ರಾಬ್ಲಮ್ ಇಲ್ಲ. ಆದರೆ ದೈಹಿಕ ಅಂಗವಿಕಲತೆ ಇರುವವರಿಗೆ ಮಾತ್ರ. ಕಣ್ಣಿದ್ದೆಲ್ಲ ಪ್ರಾಬ್ಲಮ್ ಇದ್ದರೆ ಸ್ವಲ್ಪ ಕಷ್ಟ, ಕಣ್ಣಿದ್ದು ಕೈದು ಪ್ರಾಬ್ಲಮ್ ಇದ್ದರೆ ಆಗೋದಿಲ್ಲ. ದೈಹಿಕ ಸೊಂಟದಿಂದ ಕೆಳಗಡೆ ಬಲ ಇಲ್ಲಾದರೆ ಸುಲಭವಾಗಿ ಆಗ್ತದೆ ಕಾಲಿದ್ದೆಲ್ಲ ಪ್ರಾಬ್ಲಮ್ ಇದ್ದವರಿಗೆ. ನಂತರ ಅವರು ಡಾಕ್ಟ್ರೆಲ್ಲ ಬರೆದಾದ ನಂತರ ನೀವು ಆ ಫಾರ್ಮನ್ನು ಇಟ್ಕೊಂಡು ಒಂದು RTO ಆಫೀಸ್ಗೆ ಹೋಗಿ. RTO ಆಫೀಸಲ್ಲಿ ನಿಮಗೆ ಕಷ್ಟ, ಯಾಕಂದರೆ ಅಲ್ಲಿ ಗೊತ್ತುಂಟಲ್ಲ, ಅಲ್ಲಿ ಜನ ಇರ್ತಾರೆ. ಅದು ನನ್ನ ಪ್ರಕಾರ ನೀವು ಆದಷ್ಟು ನಿಮ್ಮ ಹತ್ತಿರ ಯಾರು ಕಡಿಮೆಗೆ ಈ ಮೋಟಾರ್ ಲೈಸೆನ್ಸ್ ಎಲ್ಲ ಮಾಡಿಕೊಡ್ತಾರೆ ಅವರಿಗೆ ಭೇಟಿ ಮಾಡಿ. ನಿಮ್ಮದು ಅಲ್ಲಿ ಸಿಗ್ನೇಚರ್ ಹಾಕಿರೋ document, Aadhaar card xerox, UDID card xerox, xerox ಅಲ್ಲ ಒರ್ಜಿನಲ್, ಒಂದು ಕಾಪಿ ಜೆರಾಕ್ಸ್, ಒಂದು ಕಾಪಿ ಒರ್ಜಿನಲ್. ಒರ್ಜಿನಲ್ ತಗೊಂಡೋಗಿ, ಜೆರಾಕ್ಸ್ ಕೂಡ ತಗೊಂಡೋಗಿ ಅದನ್ನೆಲ್ಲ ಕೊಟ್ಟು ಅವರು ಅಪ್ಲೈ ಮಾಡ್ತಾರೆ. ಅಪ್ಲೈ ಮಾಡಿದ ನಂತರ OTP ಒಂದು ಕೇಳ್ತದೆ. OTP ಬಂದ ಮರುದಿನ ನಿಮಗೆ ಎಕ್ಸಾಮ್ ಇರ್ತದೆ ಅದರ ಬಗ್ಗೆ. ನೀವು ಅಪ್ಲೈ ಮಾಡಿದ ಮರುದಿನ ಅಲ್ಲದೆ ಒಂದು ದಿನ ಬಿಟ್ಟು ಎಕ್ಸಾಮ್ ಇರ್ತದೆ. ನೀವು ಸ್ವಲ್ಪ ಕಲಿತ್ರೆ ಆಯಿತು ಯಾವ ರೀತಿ ಇರ್ತದೆ ಅದು, ಸೈನ್ ಬೋರ್ಡೆಲ್ಲ ಯಾವುದು ಆ ರೀತಿ ಎಲ್ಲ ಎಕ್ಸಾಮ್ ಇರ್ತದೆ. ಎಕ್ಸಾಮ್ ಆದ ನಂತರ ಒಂದು ದಿನ ಮರುದಿನ ಅಥವಾ ಅದೇ ದಿನ ಅಪ್ರೂವಲ್ ಆಗ್ತದೆ LLR. LLR approval ಆದ ನಂತರ ನೀವು ಗಾಡಿಗಳಿಗೆ ಅರ್ಜಿ ಹಾಕ್ಬೋದು ಅಥವಾ ನಿಮಗೆ LLR ಸಿಗ್ತದೆ ಕೈಗೆ. ಇಷ್ಟು ಪ್ರೊಸೆಸ್ ಇರ್ತದೆ. ಇದರ ಬಗ್ಗೆ ನಿಮಗೆ ಇನ್ನೂ ಅರ್ಥ ಆಗಲಿಲ್ಲ ಅಂದರೆ ನಮಗೆ ಕಮೆಂಟ್ ಮಾಡಿ. ಇನ್ನೊಮ್ಮೆ ಲೈವ್ ಆಗಿ ನಾನು ಯಾವುದಾದ್ರೂ ಅಪ್ಲಿಕೇಶನ್ ಇದ್ದರೆ ಹಾಕಿ ತೋರಿಸ್ತೇನೆ ಯಾವ ರೀತಿ ಅಂತ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.